ನಮಸ್ಕಾರ, ನಾವು ನಿಮ್ಮ ರಘು ಮಾತಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಈ ಬೈಕ್ ಟ್ಯಾಕ್ಸಿ ಈ ಭೂತನ ತಗೊಂಡು ಬಂದಿದ್ದೆ Rapido ಅನ್ನೋ ಈ ಕಂಪ್ನಿ. ಈ ಕಂಪ್ನಿ ನಾವೆಲ್ಲ ಆಟೋ ಚಾಲಕರು ಅನ್ಇನ್ಸ್ಟಾಲ್ ಮಾಡಿ ಅಂತ ಕಳೆದ 3-4 ವರ್ಷದಿಂದ ನಾವು ಕಂಪ್ನಿ ಬಂದಾಗಿಂದ ನಾವು ಆಟೋ ಚಾಲಕರಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀವಿ, ನೀವೆಲ್ಲರೂ ಅನ್ಇನ್ಸ್ಟಾಲ್ ಮಾಡಿ, ಆ ಕಂಪ್ನಿಲಿ ಯಾರೂ ಬಾಡಿಗೆ ಹೊಡೀಲಿಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ ನಮ್ಮ ವಿರುದ್ಧ ಇರುವಂಥ ಕಂಪ್ನಿನ ನಮ್ಮ ಆಟೋ ಚಾಲಕರೇ ಇವತ್ತು ಬೆಳೆಸ್ದಂಗೆ ಆಗ್ತಾಯಿದೆ. ಎಲ್ಲರಿಗೂ ನಾನು ಕೇಳ್ಕೊಳೋದು, ನೀವೆಲ್ಲ ಅನ್ಇನ್ಸ್ಟಾಲ್ ಮಾಡಿ ಸಿಂಗಲ್ ರೇಟಿಂಗ್ ಕೊಟ್ಟು ಅಪ್ಲಿಕೇಶನ್ನ ಬಂದ್ ಮಾಡಿ, ಬೇರೆ ಯಾವುದಾದ್ರೂ ಯೂಸ್ ಮಾಡಿ. ಆ ಕಂಪ್ನಿ ಈ ಕಂಪ್ನಿ ಅಂತಲ್ಲ, ಈ ಕಂಪ್ನಿನೇ ಏನಕ್ಕೆ ನಾವು ಅನ್ಇನ್ಸ್ಟಾಲ್ ಮಾಡಿ ಅಂತ ಹೇಳ್ತೀವಿ ಅಂತ ಕಾರಣವೂ ಸಹ ಇದೆ. ಇವತ್ತು ಬೆಂಗಳೂರಿನಲ್ಲಿ ಇರುವಂಥ ಎಲ್ಲ ಸಂಘಟನೆ ಹೋರಾಟ ಮಾಡಿರೋರು, ಪ್ರಾಮಾಣಿಕವಾಗಿ ಹೋರಾಟ ಮಾಡಿರೋ ಎಲ್ಲರ ಮೇಲೂ ಕೇಸಾಗಿದೆ. ಅದು ಈ Rapido ಕಂಪ್ನಿಯಿಂದ. ಈಗ ನಮ್ಮ ಮೇಲೂ ಸಹ ಮೊನ್ನೆನೂ ಕೇಸಿತ್ತು, ನೆನ್ನೆನೂ ಕೇಸಿತ್ತು. ಕೇಸ್ ಹೇಳ್ಬಿಡ್ತೀನಿ. HSR ನನ್ನ ಮೇಲೆ ನಮ್ಮ ಮುನ್ರಾಜಣ್ಣ, ಅವಿನಾಶು, ನಮ್ಮ ಶೇಖ್, ಇವ್ರು ನಮ್ಮ ಮಂಗಂಪಾಳ್ಯ ಹುಡುಗ, ಆಮೇಲೆ ದಯಾನಂದ ನಾಯಕು, ಈ ರೀತಿ 5-6 ಜನದ ಮೇಲೆ HSR ಲೇಔಟಲ್ಲಿ ಈ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ನು ಏನು Rapidoದವ್ರು ಸಪೋರ್ಟ್ ಮಾಡಿದ್ರು ಅಂತೇಳಿ ಮಾಡ್ಕೊಂಡ್ರಲ್ಲ, ಅವರು ಹೋಗಿ ಈ ರೀತಿ ನಾವೇನು ಗಲಾಟೆ ಮಾಡ್ದೆ ಹೋದ್ರು ಗಲಾಟೆ ಮಾಡಿದ್ದೀವಿ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದನ್ನು ನಾವು ಬೇಲಲ್ಲಿ ಇವತ್ತು ಆಚೆ ಇದ್ದೀವಿ. ಅದಾದಮೇಲೆ ಕಾಟನ್ ಪೇಟೆಯಲ್ಲಿ 2 ಕೇಸು, ಒಂದು ಹೋರಾಟ ಮಾಡಿದಾಗ ಪೊಲೀಸರು ಹಾಕಿರೋದೊಂದು, ಇನ್ನೊಂದು ಇದೇ ಮೆಜೆಸ್ಟಿಕ್ ಅಲ್ಲಿ ಒಂದು ಹೋರಾಟ ಮಾಡ್ತೀವಿ. ಅವತ್ತು ಮಾತಾಡೋ ಬರದಲ್ಲಿ ಅಕ್ರಮವಾಗಿ ಓಡ್ತಾ ಅಂತ ಬೈಕ್ನ ಸುಟ್ಟಾಕ್ತೀವಿ ಅಂತೇಳಿ ಸ್ಟೇಟ್ಮೆಂಟ್ ಕೊಡ್ತೀವಿ. ಆ ವಿಡಿಯೋ ಕ್ಲಿಪ್ ಇಟ್ಕೊಂಡು ಕಾಟನ್ಪೇಟೆ ಸ್ಟೇಷನಲ್ಲಿ ಇನ್ನೊಂದು ಕೇಸು ನಾನೊಬ್ಬನ ಮೇಲೆ ಕೇಸ್ ಮಾಡಿಸಿದ್ದಾರೆ ಇದೇ ಈ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಕಡೆಯವರು. ಅದಾದಮೇಲೆ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನಲ್ಲಿ ಹೋರಾಟ ಆದಾಗ ಒಂದು ಕೇಸು, ಮೊನ್ನೆ ವಿಲ್ಸನ್ ಗಾರ್ಡನ್ ಅಲ್ಲಿ ಗಲಾಟೆ ಆಯಿತಾ ಆವಾಗ ಒಂದು ಕೇಸು. ಅಲ್ಲಿಗೆ ವಿಲ್ಸನ್ ಒಂದು ಹೈಕೋರ್ಟಲ್ಲಿತ್ತು, ಅದು ಒಂದು ವಜಾ ಆಗಿದೆ. HSR layout, Upparpet, Cottonpet 2, ಆಮೇಲೆ ಇನ್ನೊಂದು ಕೇಸು ವಿಲ್ಸನ್ ಗಾರ್ಡನು. ಇಷ್ಟಕ್ಕೆಲ್ಲ ಮೂಲ ಕಾರಣ ಈ Rapido company. ಈ ಕಂಪ್ನಿ ವಿರುದ್ಧ ಯಾರ್ಯಾರು ಹೋರಾಟ ಮಾಡ್ತಾರೆ ಅವ್ರನ್ನ ಕೊಂಡ್ಕೊಳಕ್ಕೆ ನೋಡ್ತಾರೆ, ಇಲ್ಲ ಅಂದರೆ ಈ ರೀತಿ ಕೇಸ್ ಹಾಕಿ ತಡೆ ಹಿಡಿಯುವಂಥ ಕೆಲಸ ನೋಡ್ತಾರೆ. ನಾವು ಇಷ್ಟು ದಿನ ಏನಕ್ಕೆ ಸುಮ್ಮನೆ ಇದ್ವಿ ಅಂದರೆ, 5-6 ಕೇಸ್ ಆಯಿತು ಕೋರ್ಟ್ಗೆ, ತಿಂಗಳಲ್ಲಿ 4-5 ದಿನ ಹೋಗಿ ಬರೋದು, ಅದ್ರ ಖರ್ಚು ವೆಚ್ಚ, ಕೊನೆಗೆ ಹೆಂಗೋ ಎರಡು ಕೇಸ್ ಆದಮೇಲೆ ಅನಿಲ್ ಸರ್ ಸಿಕ್ಕಿದ್ರು. ಅವರು ತುಂಬ ರೀಸನಬಲ್ ಆಗಿ ನಮಗೆ ಕೇಸ್ ನಡೆಸಲಿಕ್ಕೆ ಅವರು ತುಂಬ ಸಹಕಾರಿಯಾಗಿದ್ದಾರೆ ಅನಿಲ್ ಸಾರು. ಇದೆಲ್ಲ ನಾನು ನಿಮಗೆ ಹೇಳ್ತಿರೋದು ಏನಕ್ಕೆ ಅಂದರೆ, ಸುಮಾರು ಜನ ಈ Rapido ಕಂಪ್ನಿನ ಅನ್ಇನ್ಸ್ಟಾಲ್ ಮಾಡ್ದಲೆ ಆಟೋ ಚಾಲಕರು ಅದರಲ್ಲಿ ಬಾಡಿಗೆ ಹೊಡಿತಾ ಇದ್ದೀರಾ. ತಾವುಗಳೆಲ್ಲರೂ ಆ ಅನ್ಇನ್ಸ್ಟಾಲ್ ಮಾಡೋ ಮುಖಾಂತರ ನಿಲ್ಲಿಸಬೇಕು. ಏನು ಬೈಕ್ ಟ್ಯಾಕ್ಸಿ ಇದೆ, ಅದು ಹೈಕೋರ್ಟ್ ತೀರ್ಮಾನ ಬರುತ್ತೆ, ಅದು ನಿಂತೋಗುತ್ತೆ. ಅಷ್ಟರೊಳಗಡೆ ನಮ್ಮೆಲ್ಲ ಆಟೋ ಚಾಲಕರು ನಿಜವಾಗ್ಲೂ ನೀವು ಸಂಘಟನೆಗಳಿಗೆ ಗೌರವ ಕೊಡ್ತೀರಾ, ಸಂಘಟನೆಗಳವರೆಲ್ಲ ಕೇಸ್ ಹಾಕ್ಸ್ಕೊಂಡು ಇವತ್ತು ಅದು ಅಧ್ಯಕ್ಷರುಗಳೆಲ್ಲ ಓಡಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಮೂಲ ಕಾರಣನೇ ಈ ಬೈಕ್ ಟ್ಯಾಕ್ಸಿ ಕಂಪ್ನಿ ರ್ಯಾಪಿಡೋದೆ. ಇದರ ವಿರುದ್ಧ ತಾವ್ಯಾರೂ ಅದರ ಪರವಾಗಿ ಯಾರೂ ಇದು ಮಾಡ್ಲಿಕ್ಕೆ ಹೋಗಬೇಡಿ, ಬಾಡಿಗೆ ಹೊಡ್ಲಿಕ್ಕೆ ಹೋಗಬೇಡಿ. ಅದನ್ನು ಸಿಂಗಲ್ ರೇಟಿಂಗ್ ಕೊಟ್ಟು ಅನ್ಇನ್ಸ್ಟಾಲ್ ಮಾಡಿದ್ರೆ ತುಂಬ ದೊಡ್ಡ ಮಟ್ಟದಲ್ಲಿ ನಮಗೆ ಜಯ ಸಿಗುತ್ತೆ. ನೀವುಗಳೇ ಆ ಕಂಪ್ನಿ ಬಾಡಿಗೆ ಹೊಡ್ಕೊಂಡು ಈ ಕಡೆ ಬಂದು Rapido ನಿಲ್ಲಿಸಿ, Rapido ನಿಲ್ಲಿಸಿ ಅಂದರೆ ಯಾವುದೇ ಕಾರಣಕ್ಕೂ ಯಾರೂ ಅದನ್ನು ಮಾಡಲಿಕ್ಕಾಗಲ್ಲ. ಯಾವತ್ತು ಆಟೋ ಚಾಲಕರು ಎಲ್ಲರೂ, ಬೆಂಗಳೂರಿನಲ್ಲಿರುವಂಥ ಎಲ್ಲ ಆಟೋ ಚಾಲಕರು ಈ ರ್ಯಾಪಿಡೋನ ಅನ್ಇನ್ಸ್ಟಾಲ್ ಮಾಡ್ತೀರಾ, ಅವತ್ತು ನಿಮಗೆ ಜಯ. ಇದು ಯಾವುದೋ ನಂದಾಗಲಿ ಇನ್ನೊಬ್ಬರ ಅಧ್ಯಕ್ಷರದಾದಂಥ ಜಯ ಅಲ್ಲ. ಇದು ನೀವು ಗೆಲ್ಲಬೇಕು ಅಂದರೆ ಪ್ರತಿಯೊಬ್ಬರೂ ಅನ್ಇನ್ಸ್ಟಾಲ್ ಮಾಡಿ, ನೀವು ನೀವು ಹೇಳಿ. ಅದನ್ನು ಬಿಟ್ಟು ನಾವು ಕಳೆದ ಎಲ್ಲರಿಗೂ ಗೊತ್ತು, ಮಂಜುನಾಥ್ ಎಲ್ಲ ಫ್ರೀಡಮ್ ಪಾರ್ಕ್ನಲ್ಲಿ ನಮ್ಮ ಪೀಸ್ ಆಟೋ ಸಂಘಟನೆ ಒಂದು ಹೋರಾಟ ಮಾಡಿದಾಗ ಅವತ್ತು ಸಹ ಎಲ್ಲರಿಗೂ ಕರೆ ಕೊಟ್ಟಿದ್ವಿ, ನೀವೆಲ್ಲರೂ ಇಲ್ಲಿ ಅನ್ಇನ್ಸ್ಟಾಲ್ ಮಾಡಿ ಅಂತೇಳಿ. ನಾನು ಕೇಳ್ಕೊಳೋದು ಎಲ್ಲ ಈಗ ಒಂದು ಮತ್ತೆ ಎಲ್ಲ ಬೇರೆ ಬೇರೆ ಸಂಘಟನೆ ಎಲ್ಲರೂ ಶುರು ಮಾಡಿದ್ದಾರೆ ಅನ್ಇನ್ಸ್ಟಾಲ್ ಮಾಡಿ ಅಂತೇಳಿ ಕಾರ್ಯಕ್ರಮ. ಅದಕ್ಕೆ ನಾವು ನಮ್ಮ ಸಂಘಟನೆ ಕಡೆಯಿಂದನೂ ಸಹ ಎಲ್ಲ ಅನ್ಇನ್ಸ್ಟಾಲ್ ಮಾಡೋ ಮುಖಾಂತರ ಯಾರಾದರೂ ಬಾಡಿಗೆ ಹೊಡಿತಾ ಇದ್ದರೆ ಇವತ್ತೇ ನಿಲ್ಲಿಸಿ ಅನ್ಇನ್ಸ್ಟಾಲ್ ಮಾಡೋ ಮುಖಾಂತರ ಆ ಕಂಪ್ನಿನ ಮುಚ್ಚುವಂಥ ಕೆಲಸ ಮಾಡಿ. ಮತ್ತೆಲ್ಲರೂ ನಮ್ಮ ಅನ್ಯಾಯದ ವಿರುದ್ಧ ಮುಕ್ಕಣ್ಣವರು ಸಹ ಸಿಂಗಲ್ ರೇಟಿಂಗ್ ಯಾವ ರೀತಿ ಕೊಡ್ಬೋದು ಅಂತೇಳಿ ಇದು ಮಾಡಿದ್ದಾರೆ. ನಾನು ಏನಕ್ಕೋಸ್ಕರ ಕೇಳ್ಕೊತೀನಿ ಅಂದರೆ, ಇದೇ Rapido ಕಂಪ್ನಿಗೆ ಒಂದು ಇನ್ಸೂರೆನ್ಸ್ ಕೊಡ್ತಾ ಇತ್ತು ಒಂದು ಸಂಸ್ಥೆ. ಆ ಸಂಸ್ಥೆ ವಿರುದ್ಧ ನಾವು ಸಿಂಗಲ್ ರೇಟಿಂಗ್ ಶುರು ಮಾಡಿದ್ವಿ ನಮ್ಮೆಲ್ಲ. ಆವಾಗ 5 ಸ್ಟಾರ್ ಇದ್ದಿದ್ದ ಕಂಪ್ನಿ ಬಂದು 1 ಸ್ಟಾರಿಗೆ ಬಂತು. ಆವಾಗ ಪ್ಲೇಸ್ಟೋರಿಂದ ಅಪ್ಲಿಕೇಶನ್ನೇ ಡಿಲೀಟ್ ಆಗುವಂಥ ಕೆಲಸ ಆಗುತ್ತೆ. ಯಾವಾಗ ಪ್ಲೇಸ್ಟೋರಲ್ಲಿ ಸಿಂಗಲ್ ರೇಟಿಂಗ್ ಬರ್ತವೆ ಆ ಕಂಪ್ನಿಗಳ್ದು, ಅದನ್ನು ಈ ಪ್ಲೇಸ್ಟೋರ್ ಏನು ಮಾಡುತ್ತೆ, ಇದು ಗುಣಮಟ್ಟದ್ದಲ್ಲ ಅಪ್ಲಿಕೇಶನ್ ಅಂತೇಳಿ ಡಿಲೀಟ್ ಮಾಡುತ್ತೆ. ನಾವು ನಮ್ಮೆಲ್ಲ ಆಟೋ ಚಾಲಕರು ಈ Rapido ಕಂಪ್ನಿ ಗುಣಮಟ್ಟದ್ದಲ್ಲ, ಇದು ಮೋಸ ಮಾಡ್ತಾ ಇದೆ ಚಾಲಕರಿಗೆ, ಚಾಲಕರ ಜೀವನ ಜೊತೆ ಆಟ ಆಡ್ತಾ ಇದೆ, ನೀವುಗಳು ಎಲ್ಲರೂ ಬದಲಾದರೆ ನಾವು ನಿಮ್ಮ ಜೊತೆ ನಿಂತ್ಕೋತೀವಿ. ಎಲ್ಲೇನಾಗಿದೆ, ಅರ್ಧ ಜನ ರ್ಯಾಪಿಡೋನೇ ಓಡಿಸ್ಕೊಂಡು ಇನ್ನು ಸ್ವಲ್ಪ ಜನ ಬನ್ನಿ ಅಧ್ಯಕ್ಷರು ಹೋರಾಟಕ್ಕೆ, ಅದ್ದಿ ಹೋರಾಟಕ್ಕೆ ಅಂದರೆ ನಮಗೇನು ಬೇರೆ ಕೆಲಸಗಳಿರಲ್ವಾ? ಎಲ್ಲರಿಗೂ ಅವ್ರದ್ದೇ ಆದ ಕೆಲಸಗಳಿರುತ್ತೆ. ನೀವುಗಳು ಮೊದಲು ಎಲ್ಲ ಆಟೋ ಚಾಲಕರು ರ್ಯಾಪಿಡೋನ ಅನ್ಇನ್ಸ್ಟಾಲ್ ಮಾಡಿ.
ಈಗಿಂದನೇ ಯಾರ್ಯಾರು ನೋಡ್ತಾ ಇದ್ದೀರಾ, ವಿಡಿಯೋ ನೋಡ್ತಾ ಇದ್ದೀರಾ, ಆಮೇಲೆ ಯಾರ್ಯಾರು ಈ ಫೇಸ್ಬುಕ್ ಲಿಂಕನ್ನ ಎಲ್ಲ ಕಡೆ ಹಾಕ್ತೀವಿ, ಅದನ್ನು ಶೇರ್ ಮಾಡೋ ಮುಖಾಂತರ ಎಲ್ಲ ನಮ್ಮ ಬೆಂಗಳೂರಿನಲ್ಲಿರುವಂಥ ಎಲ್ಲ ಆಟೋ ಚಾಲಕರು, ಎಲ್ಲ ಸಂಘಟನೆಯವ್ರು ಮಾತ್ರ ಅಲ್ಲ, ಸಂಘಟನೆ ಹೊರತಾಗೂ ಸುಮಾರು ಸಾವಿರಾರು ಜನ ಚಾಲಕರು ಸಂಘಟನೆಯಿಂದ ಆಚೆ ಇದ್ದೀರಾ. ನಿಮ್ಗಳಿಗೆ ನಿಜವಾಗ್ಲೂ ಸಂಘಟನೆಯವರು ಏನಕ್ಕಾದರೂ ಒಂದು ಹೋರಾಟಕ್ಕೆ ಭಾಗಿಯಾಗಿರ್ತಾರೆ. ಸಂಘಟನೆ ಹೊರತಾಗಿರೋ ಅಂಥವ್ರು ಸುಮ್ಮನೆ ಅವರೇನೋ ಮಾಡ್ತಾವ್ರೆ ಸಂಘಟನೆಯವರು ಅಂತಲ್ಲ, ನೀವುಗಳು ಬೆಳೆಯಕ್ಕೆ ಬಿಟ್ಟಿದ್ದೇ ನೀವುಗಳು. ಒಬ್ಬ ಸಂಘಟನೆಯಲ್ಲಿರೋರು ಒದ್ದಾಡ್ಕೊಂಡು ದಿನ ಕರೆದ್ರೆ ಅಲ್ಲಿ ಬರ್ತಾರೆ, ಇಲ್ಲಿ ಬಂದು ಹೋರಾಟ ಮಾಡ್ಕೊಂಡವ್ರೆ. ನೀವುಗಳು ಏನು ಮಾಡ್ತೀರಾ? ಇವತ್ತು ಬಾಡಿಗೆ ಸಿಕ್ಕಿದ್ರೆ ಸಾಕು, ಯಾವ ಸಂಘ ಸಂಸ್ಥೆ ಹಾಕಬೇಕು, ಎಲ್ಲ ಜಾಸ್ತಿ ಆದಾಗ ಈ ಸಂಘಟನೆಯವ್ರು ಸರಿ ಇಲ್ಲ, ಆ ಸಂಘಟನೆಯವ್ರು ಸರಿ ಇಲ್ಲ. ಎಲ್ಲ ಸಂಘಟನೆಯವರು ಸಂಘ ಕಟ್ಕೊಂಡಿರೋದೇನೆ ಚಾಲಕರಿಗೋಸ್ಕರ, ಏನಾದರೂ ಒಂದು ಮಾಡಲಿಕ್ಕೋಸ್ಕರ. ಒಬ್ಬರು ಅವ್ರವ್ರ ಅಜೆಂಡಾದಲ್ಲಿ ಅವ್ರವ್ರು ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಸರಿ ಅನ್ಸಿದ್ದು ಅವ್ರು ಮಾಡ್ತಾರೆ, ಇವ್ರಿಗೆ ಸರಿ ಇದ್ದು ಇವ್ರು ಮಾಡ್ತಾರೆ. ಈಗ ನಾವು ನೀವುಗಳು ಮಾಡಬೇಕಾಗಿರೋದೇನು, ಈ ಬೈಕ್ ಟ್ಯಾಕ್ಸಿ ಏನು ಬೆಂಗಳೂರಿಗೆ ತಗೊಬಂದಂಥ ಭೂತ ಈ Rapido ಕಂಪ್ನಿನ ಅನ್ಇನ್ಸ್ಟಾಲ್ ಮಾಡುವಂಥ ಕೆಲಸ ನೀವುಗಳು ಶುರು ಮಾಡಿ. ಮೊನ್ನೆ ಕಮಿಷನರ್ ಹೋದಾಗಲೂ ಅವರೇ ಹೇಳ್ತಾರೆ, ನೀವೇ ಎಲ್ಲ ಪ್ರಮೋಟ್ ಮಾಡ್ತಾರೆ ನಿಮ್ಮವರೇನೆ, ನೀವೇನಕ್ಕೆ ಅದು ಅಪ್ಲಿಕೇಶನಲ್ಲಿ ಇರ್ತೀರಾ? ಏನಾಗುತ್ತೆ, ಯಾವ್ದಾದ್ರು ಒಂದು ನಾವಿಲ್ಲಿ ಅದು ಹೊಡಿಬೇಡಿ ಇದು ಹೊಡಿಬೇಡಿ ಅಂದರೆ ಮತ್ತೆ ಆ ಕಂಪ್ನಿ ಪರ ಈ ಕಂಪ್ನಿ ಪರ ಅಂತಾರೆ. ಯಾವುದೇ ನಮ್ಮ ಸಂಘಟನೆ ಯಾವ ಕಂಪ್ನಿ ಪರನೂ ಅಲ್ಲ, ಓಪನ್ ಆಗಿ ಹೇಳ್ತೀವಿ, ಯಾವ ಕಂಪ್ನಿ ಪರನೂ ಅಲ್ಲ. ನಾವೀಗ ಒಂದು ಸಂಸ್ಥೆಗೆ ಬುದ್ಧಿ ಕಲಿಸಿದ್ರೆ, ಈ Rapido ಅನ್ನೋ ಸಂಸ್ಥೆಗೆ ನಾವು ಬುದ್ಧಿ ಕಲಿಸಿದ್ದೇ ಆದರೆ ಪೂರ್ತಿ ಎಲ್ಲ ಅಪ್ಲಿಕೇಶನ್ ಅವರು ಭಯ ಪಡ್ತಾರೆ. ನಾವು ಎಲ್ಲ 5 ಅಪ್ಲಿಕೇಶನ್ 4 ಅಪ್ಲಿಕೇಶನ್ ವಿರುದ್ಧ ಹೋಗೋ ಬದಲು ಈ ಬೈಕ್ ಟ್ಯಾಕ್ಸಿ ತಗೊಬಂದಂತಹ ಈ ಭೂತನ ತಂದಂತಹ ಈ Rapido ವಿರುದ್ಧ ನಮ್ಮೆಲ್ಲ ಆಟೋ ಚಾಲಕರು ಈಗಿಂದನೇ ಅನ್ಇನ್ಸ್ಟಾಲ್ ಮಾಡುವ ಮುಖಾಂತರ ಕಂಪ್ನಿಗೆ ಬುದ್ಧಿ ಕಲಿಸ್ಬೇಕು. ಅನ್ಇನ್ಸ್ಟಾಲ್ ಆಗಿರೋದಂಥ ಎಲ್ಲ ಸ್ಕ್ರೀನ್ಶಾಟ್ಗಳನ್ನ ನಮಗೆ ಕಳಿಸ್ಕೊಡಿ. ಅವಾಗ ಏನಾಗುತ್ತೆ, ಆ ಕಂಪ್ನಿಯವನಿಗೆ ನಾವು ಯಾರ್ಯಾರು ಇನ್ವೆಸ್ಟ್ ಮಾಡಿರ್ತಾರೆ ಅವ್ರನ್ನೆಲ್ಲ ತಗೊಂಡು ಅವ್ರಿಗೆ ಕಳಿಸುವಂಥ ಕೆಲಸ ಮಾಡೋಣ. ಯಾವುದೇ ಆಟೋ ಚಾಲಕರು ಈ ಕಂಪ್ನಿ ಪರ ಇಲ್ಲ. ಆವಾಗ ಅವ್ನ Rapido ಕಂಪ್ನಿ ಯಾರ್ಯಾರು ದುಡ್ಡು ಹಾಕಿರ್ತಾರೆ ಎಲ್ಲ ದುಡ್ಡುಗಳನ್ನ ವಾಪಸ್ ತಗೊಳ್ಳೋಂಥ ಕೆಲಸನೂ ಸಹ ಆಗಬೇಕು. ಇದು ಇಲ್ಲಿಗೆ ನಿಲ್ಲಬಾರ್ದು, ಇದು ನಿರಂತರವಾಗಿ ನೀವು ಹೋಗ್ತೀರಾ, ಆಟೋ ಸ್ಟ್ಯಾಂಡಲ್ಲಿ ಹೋಗ್ತೀರಾ, ರೋಡಲ್ಲಿ ನಿಂತಿದ್ದಾಗ ನೀವೇ ರಿಕ್ವೆಸ್ಟ್ ಮಾಡಿ ಹೇಳಿ. ಇಲ್ಲಾಂದರೆ ಇನ್ಮೇಲೆ ನಾವು ನಮ್ಮ ಸಂಘ ಸಂಸ್ಥೆಗಳಿಗೂ ನಾನು ಎಲ್ಲರಿಗೂ ಹೇಳೋದು, ನಾವೇ ಬೇಕಾದರೆ Rapidoನ ಕಸ್ಟಮರಾಗಿ ಬುಕ್ ಮಾಡಿ ಬುದ್ಧಿ ಕಲಿಸ್ಬೇಕಾ ಆಟೋ ಚಾಲಕರಿಗೆ ಹೇಳ್ಬಿಡಿ, ಅದನ್ನು ಮಾಡ್ತೀವಿ. ಇನ್ನೊಂದು ಕೇಸ್ ಆಗ್ಬೋದು, ಬೈಕ್ ಟ್ಯಾಕ್ಸಿ ಹಿಡಿದು ಕೇಸ್ ಹಾಕ್ಸ್ಕೊಂಡಿದ್ದೀವಿ, ಇನ್ಮೇಲೆ ಮುಂದಕ್ಕೆ ಆಟೋ ಡ್ರೈವರ್ನ ಬುಕ್ ಮಾಡಿ ಹಿಡಿದು ಕೇಸ್ ಹಾಕ್ಸ್ಕೋಬೇಕಾ?
ದಯವಿಟ್ಟು ನಾನು ಎಲ್ಲರನ್ನೂ ಕೇಳ್ಕೊಳೋದು, ಯಾರೂ ಈ ಅಕ್ರಮವಾಗಿ ಬೈಕ್ ಟ್ಯಾಕ್ಸಿನ ಚಾಲನೆ ಮಾಡ್ತಾ ಇರುವಂಥ ಈ ಮೊದಲು ಈ Rapido ಕಂಪ್ನಿನ ಅನ್ಇನ್ಸ್ಟಾಲ್ ಮಾಡುವ ಮುಖಾಂತರ ತಾವುಗಳೆಲ್ಲರೂ ಸಪೋರ್ಟ್ ಮಾಡಿ. ಬೆಂಗಳೂರಿನ ಮೂಲ ಮೂಲೆ ಕಡೆ ಈಗೇನದು ಅಪ್ಲಿಕೇಶನ್ ಈಗಾಗಲೇ ಶುರುವಾಗಿದೆ. ಎಲ್ಲ ನಾಯಕರಿಗೂ ಸಹ ನಾನು ಯಾರ್ಯಾರು ಹೋರಾಟ ಮಾಡ್ತಾ ಇದ್ದೀರಾ ಸೋಷಿಯಲ್ ಮೀಡಿಯಾ ಮುಖಾಂತರ ರೋಡಿಗೆ ಬಂದು ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ, ಇನ್ನು ದೊಡ್ಡ ಮಟ್ಟದಲ್ಲಿ ಬೈಕ್ ಟ್ಯಾಕ್ಸಿ ವಿರುದ್ಧ ಹೋರಾಟಕ್ಕೆ ನಿನ್ನೆ ಮತ್ತು ಮೊನ್ನೆ 2 ದಿನ ನಾನು ನಮ್ಮ ಅಧ್ಯಕ್ಷರು ಶರ್ಮಾ ಸರ್ ಹತ್ರ ಮಾತಾಡಿದ್ದೀವಿ. ಏನು ಮುಂದಿನ ಸ್ಟೆಪ್ಪು, ಯಾಕೆಂದರೆ ಇಲ್ಲಿ ಏನೋ ಒಂದು ತಪ್ಪು ಗ್ರಹಿಕೆ ಎಲ್ಲ ಚಾಲಕರ ಮಧ್ಯೆ ಹೋಗ್ತಾ ಇದೆ. ಅದನ್ನು ಏನಕ್ಕೆ ನಾವು ಮಾಡಬೇಕು, ಅದನ್ನು ಯಾವ ರೀತಿ ನಿವಾರಣೆ ಮಾಡಬೇಕು, ಏನಾಗ್ತಾ ಇದೆ ಅದನ್ನು ಸದ್ಯದಲ್ಲೇ ಶರ್ಮಾ ಸರ್ ಅವ್ರ ಹತ್ರ ಮಾತಾಡಿ ನಾನು ಚಾಲಕರಿಗೆ ಈ ಬೈಕ್ ಟ್ಯಾಕ್ಸಿ ತೀರ್ಮಾನದ ಯಾವ ರೀತಿ ಏನಾಗ್ತಾ ಇದೆ ಅದರ ಪೂರ್ತಿ ಸುಳ್ಳು ಹೇಳೋಕ್ಕಾಗಲ್ಲ, ನಿಜ ಏನಿದೆ ಅದನ್ನು ಪ್ರತಿಯೊಂದನ್ನು ನಿಮಗೆ ತಲುಪಿಸುವಂಥ ಕೆಲಸ ನಾನು ಮಾಡ್ತೀನಿ. ನಮ್ಮೆಲ್ಲ ನಮ್ಮ ಪೀಸ್ ಆಟೋ ಚಾಲಕರಿಗೆ ನಾನು ಕೇಳ್ಕೊಳೋದು, ನೀವುಗಳು ದಯವಿಟ್ಟು ಯಾರಾದರೂ Rapidoನ ಹೊಡಿತಿದ್ರೆ ಸ್ವಲ್ಪ ದಿನ ಕಷ್ಟ ಆಗ್ಬೋದು. ಅವನ್ಯಾರೋ ಬಾಡಿಗೆ ಅವನು 2,000 ಮಾಡ್ಬಿಟ್ಟ, ಇವನು ಇದರಲ್ಲಿ 2,000 ಮಾಡ್ದ, ಅವ್ನು ಒಂದಿನ 2 ದಿನ ಮಾಡಲಿ ಹಂಗೆ ಅಂತೇಳಿ ಯಾರೂ Rapidoದಲ್ಲಿ ಕಸ್ಟಮರ್ನ ತಗೊಂಡೋಗೋದು ಬೇಡ. ನಿಮಗೆ ಇನ್ನೂ ಒಂದು ನನ್ನ ಮುಖಾಂತರ ಹಂಗೇನಾದರೂ Rapido book ಮಾಡಿದ್ರೆ ನೀವು ಡಿಲೀಟ್ ಮಾಡೋವಂಥ ಡ್ರೈವರ್ ಆಗಿದ್ದರೆ ನೀವು ದಯವಿಟ್ಟು ಅವ್ರಿಗೆ ಹೇಳಿ ಏನಂತ, ಬುಕ್ ಮಾಡಿ ಆದಮೇಲೆ ಸರ್ ನಾನು ಯಾವುದೇ ಕಾರಣಕ್ಕೂ Rapido ಬುಕ್ ಯಾವುದೇ ಕಾರಣಕ್ಕೂ ನಾನು Rapido book ಮಾಡಿದ್ರೆ ನಾನು ಬರಲ್ಲ, ನೀವು ಅದನ್ನು ಡಿಲೀಟ್ ಮಾಡಿ ಬೇರೆದು ಬುಕ್ ಮಾಡಿ, ಇವತ್ತೇ ಲಾಸ್ಟು ಅಂತೇಳಿ ಕಸ್ಟಮರ್ಗೂ ಸಹ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿರೋ ಮತ್ತೊಂದು ಹೋರಾಟ ಇಲ್ಲ, ಹೋರಾಟ ಅನಿವಾರ್ಯನೇ. ನೋಡಿ, ಯಾರು ಏನೇ ಅಂದ್ರೂ ನಮಗೆ ಏನೇ ಒಂದು ಸಿಗಬೇಕಾದ್ರೂ, ಒಂದು ಸೂಜಿಯಷ್ಟು ಜಯ ಸಿಗಬೇಕಾದ್ರೂ ಹೋರಾಟ ಮಾಡಿದ್ರೆ ಮಾತ್ರನೇ ಸಿಗೋದು. ಮಲ್ ಕೂತ್ಕೊಂಡು ಇಂಥ ಫೇಸ್ಬುಕ್ 100 ಫೇಸ್ಬುಕ್ ಲೈವ್ ಮಾಡಿದ್ರೂ ಸಹ ನಮಗೆ ಜಯ ಸಿಗಲ್ಲ. ಸರ್ಕಾರ ಯಾವತ್ತು ನಾವು ರೋಡ್ಗೆ ಹೋಗಿ ಕೇಳ್ತೀವಿ ಅವತ್ತೇ ನಮಗೆ ಅದು ಮಣಿಯೋದು. ಕಳೆದ ಬಾರಿ ಹೋರಾಟ ಮಾಡಿದ್ವಿ, ರಾಜ್ಯಪಾಲರು ಸೈನ್ ಹಾಕಿ ಅಂಕಿತ ಹಾಕಿದ್ರು, ಬೈಕ್ ಟ್ಯಾಕ್ಸಿ ಪಾಲಿಸಿ ವಾಪಸ್ಸಾಯಿತು. ಅದನ್ನು ಈ ಕಂಪ್ನಿಯವರು ದೊಡ್ಡ ದೊಡ್ಡ ಲಾಯರ್ನ ವಕೀಲರನ್ನ ಇಟ್ಕೊಂಡು ಮತ್ತೆ ಸ್ಟೇ ತಗೊಂಡು ಬಂದು ಇಲ್ಲಿವರೆಗೂ ಬಂದಿದ್ದಾರೆ. ಇದನ್ನ ಜಡ್ಜ್ಮೆಂಟ್ ಒಂದು ಬಾಕಿ ಇದೆ. ಅದಕ್ಕೋಸ್ಕರ ಯಾವ ಮಟ್ಟಕ್ಕೆ ಯಾರೇ ಹೋರಾಟ ಮಾಡಿದ್ರು, ಶರ್ಮಾ ಸರ್ ಏನೇ ಡಿಸೈಡ್ ತೊಗೊಂಡ್ರು, ನಾವಂತೂ ನಮ್ಮ ಸಂಘಟನೆ ಯಾವತ್ತೂ ಹೋರಾಟಕ್ಕೆ ಯಾರೇ ಕರೆ ಕೊಟ್ಟರು ಒಂದು ಕರೆ ಹೋರಾಟ ಅಂದರೆ ನಾವು ಮುಂದೆ ಬಂದು ನಿಂತ್ಕೋತೀವಿ.
ಅದು ಏನೇ ಖರ್ಚು ವೆಚ್ಚ ಏನೇ ಆಗಿರಲಿ, ಅದಕ್ಕೆ ನಮ್ಮ ಸಂಘಟನೆ ಚಾಲಕರು, ನಮ್ಮ ಸಂಘಟನೆ ಪದಾಧಿಕಾರಿಗಳು ನಾವು ಯಾವತ್ತೂ ಹಿಂದೆ ಹೋಗುವಂಥ ಮಾತೇ ಇಲ್ಲ. ಹೇಳ್ಬೋದು ಹಂಗೆ ಹಿಂಗೆ ಅಂತ. ಹೋರಾಟ ಮುಂಚೆನೂ ಹೇಳ್ತಿದ್ರು, ಅದಂಗೆ ಇದಿಂಗೆ ಅಂತ ಹೇಳೋರು ಹೇಳ್ಕೊಂಡು. ಸೊ ನಾವು ಹೇಳೋದು ಬೇಡ, ನೀವೇ ಹೇಳ್ಬಿಡಿ. Rapido ಸೆಟ್ಟಿಂಗ್ ಹೋಗ್ಬಿಟ್ಟು ಡಿಲೀಟ್ ಮಾಡಿ, ಅಲ್ಲಿ ಅಕೌಂಟ್ ಅಂತ ಇರುತ್ತೆ, ಡಿಲೀಟ್ ಮಾಡಿ ಅಂತೇಳಿ. ಹೌದು, Rapido ಹೋಗಿ ಅವರು ಬಸವರಾಜ್ ಅವ್ರು ಹಾಕಿದ್ದಾರೆ, ಸೆಟ್ಟಿಂಗ್ಸ್ಗೆ ಹೋಗಿ ತಾವೆಲ್ಲರೂ ಡಿಲೀಟ್ ಮಾಡುವ ಮುಖಾಂತರ, ವಿಡಿಯೋನ ಶೇರ್ ಮಾಡುವ ಮುಖಾಂತರ ಬೆಂಗಳೂರಿನಲ್ಲಿ ಯಾರೇ ಒಬ್ಬರು ಆಟೋ ಚಾಲಕ ಪರವಾಗಿ ಹೋರಾಟ ಮಾಡುವಂಥ ಎಲ್ಲ ನಾಯಕರುಗಳಿಗೆ ಜಯ ಆಗಲಿ, ಸಂಘಟನೆಗಳಿಗೆ ಜಯ ಆಗಲಿ. ನಾವು ನಮ್ಮ ಸಂಘಟನೆಯನ್ನು ಸಹ ಒಕ್ಕೂಟ ಏನು ತೀರ್ಮಾನ ತಗೊಳುತ್ತೆ, ಯಾವುದೇ ಒಂದು ಹೋರಾಟ ಆದಾಗ ನಾವು ಒಂದು ಒಕ್ಕೂಟದಲ್ಲಿದ್ದೀವಿ, ಆ ಒಕ್ಕೂಟದಲ್ಲಿ ಯಾವ ತೀರ್ಮಾನ ಆಗುತ್ತೆ ಆ ತೀರ್ಮಾನಕ್ಕೆ ನಾವು ಬದ್ಧ. ಮತ್ತು ಒಕ್ಕೂಟದಿಂದ ಆಚೆ ಇರೋರು ಯಾರು ಹೋರಾಟ ಮಾಡಿದ್ರು ಅದಕ್ಕೂ ನಾವು ಬದ್ಧ. ಯಾವತ್ತೂ ನಾವು ಬೇರೆಯವ್ರ ಥರ ಅವ್ರ ಹೋರಾಟಕ್ಕೆ ಹೋದಾಗ ಕಾಲೆಳೆಯೋದಾಗಲಿ ಈ ಕೆಲಸ ಯಾವತ್ತೂ ಮಾಡಿಲ್ಲ, ಮಾಡೋದೂ ಇಲ್ಲ. ನಮಗದು ಅವಶ್ಯಕತೆಯೂ ಇಲ್ಲ ನಮ್ಮ ಸಂಘಟನೆಯಲ್ಲಿ. ನಮ್ಮ ಸಂಘಟನೆಯಲ್ಲಿ ಇನ್ನೊಂದು ಚರ್ಚೆನೂ ಸಹ ಮಾಡೋಕ್ಕೋಗಲ್ಲ, ಆ ಸಂಘಟನೆ ವಿಚಾರ ಈ ಸಂಘಟನೆ ವಿಚಾರ. ನಾವು ಅವತ್ತಿಂದ ಶಾಂತಿ, ಪೀಸ್ ಆಟೋ ಅಂದರೆ ಶಾಂತಿ ಸಂಘಟನೆ ಅಂತೇಳಿ ಮಾಡ್ಕೊಂಡು ಬಂದಿದ್ದೀವಿ. ಅದನ್ನು ಹೌದು ನಾಗಣ್ಣ ತಿಳಿಸ್ಕೊಡ್ತೀನಿ. ಇದನ್ನು ಲಿಂಕನ್ನೇ ಆಗಲೇ ನಮ್ಮ ಗ್ರೂಪಲ್ಲಿ ಹಾಕಿರ್ತಾರೆ, ಎಲ್ಲರಿಗೂ ಇದನ್ನು ತಿಳಿಸ್ಕೊಟ್ಟು ಪ್ರತಿಯೊಬ್ಬರೂ ಯಾರಾದರೂ ನಮ್ಮವರು ಅಂತೂ ಬಾಡಿಗೆ ಹೊಡಿತಿದ್ರೆ ಅವ್ರನ್ನ ಬೇಕಾದರೆ ಪೂರ್ತಿ ಮಾಹಿತಿ ತಗೊಂಡು ಏನಾದ್ರು ಕೊಟ್ಟರೆ ಬೇಕಾದರೂ ಸಂಘಟನೆಯಿಂದ ಅವ್ರನ್ನ ಆಚೆ ಹೋಗಿ ಅಂತ ರಿಕ್ವೆಸ್ಟು ಮಾಡ್ಕೋತೀವಿ. ಯಾಕೆಂದರೆ ಅವ್ರೇನಾದರೂ Rapido ನಾನು ಹೊಡಿತಾ ಇದ್ದೀನಿ, ನಾನು ಹೊಡೆದೇ ಹೊಡಿತೀನಿ ಅಂದರೆ ಆಯ್ತಪ್ಪ, ನಿನಗೆ ಒಬ್ಬ ಅಧ್ಯಕ್ಷನ ಮೇಲೆ ಕೇಸ್ ಹಾಕಿಸ್ತಾರೆ, ಆಟೋ ಚಾಲಕನ ಮೇಲೆ ಕೇಸ್ ಹಾಕ್ತಾನೆ ಒಬ್ಬ, ಅಂಥವ್ರನ್ನ ಏನಾದರೂ ಇದು ಮಾಡಿದ್ರೆ ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ನಮ್ಮ ಸಂಘಟನೆಯಿಂದ ನೀವು ದಯವಿಟ್ಟು ಹೋಗಿ ಅಂತೇಳಿ ಬೇಕಾದ್ರೆ ನಾನೇ ಕೈ ಮುಗಿದು ಕೇಳ್ಕೊತೀನಿ. ನಮಸ್ತೆ, ಮೈಕ್ರೋ ಫೈನಾನ್ಸ್ ಬಗ್ಗೆ ರಾಜ್ಯಪಾಲರು ಒಂದು ಕಾನೂನು ತಂದಿದ್ದಾರೆ. ರಾಜ್ಯಪಾಲರು ಕಾನೂನು ತರೋಕ್ಕಾಗಲ್ಲ. ರಾಜ್ಯಪಾಲರು ಸತೀಶ್ ಅವರೇ, ಸರ್ಕಾರ ಮೈಕ್ರೋ ಫೈನಾನ್ಸ್ಗೆ ಒಂದು ಕಡಿವಾಣ ಹಾಕಬೇಕು ಅಂತೇಳಿ ಬಂದಿದೆ. ನಾನು ಕೇಳ್ಕೊಳೋದು, ಎಲ್ಲರೂ ಸಾಲ ಮಾಡಬೇಕಾದ್ರೆ ಯೋಚನೆ ಮಾಡಿ. ಯಾರೇ ಒಬ್ಬರು ದುಡ್ಡು ಕೊಟ್ಟಿರ್ತಾರೆ ಅಂದರೆ ಅವತ್ತು ನಿಮ್ಗೆ ಎಲ್ಲನೂ ಡೀಟೇಲ್ಸ್ ಹೇಳಿ ಕೊಟ್ಟಿರ್ತಾರೆ. ಇವತ್ತು ಬಂದ್ಬಿಟ್ಟು ಸಾಲ ಕಟ್ಟೋಕ್ಕಾಗದೆ ಹೋದಾಗ ನೀವು ಬಂದು ಸಂಘ ಸಂಸ್ಥೆಗಳಲ್ಲಿ ನೋಡಿ, ಯಾವ ಫೈನಾನ್ಸ್ ಸರಿ ಇಲ್ಲ, ಈ ಫೈನಾನ್ಸ್ ಸರಿ ಇಲ್ಲ, ಆ ಸರಿ ಇಲ್ಲ ಅಂದಾಗ ಅವನ ಹತ್ರ ಹೋಗಲೇಬೇಡಿ. ಯಾರನ್ನೇ ನಾನು ಕೇಳ್ಕೊಳೋದು, ನೀವು ಇಲ್ಲಲ್ಲೇ ಇದು ಮಾಡಿ. ಸುಮಾರು ಜನ ಈಗ ಹೇಳ್ಕೋಬಾರ್ದು, ನಮ್ಮ ಹತ್ರನೂ ಸುಮಾರು ಜನ ಬಂದು ಕಷ್ಟ ಅಂತೇಳಿ ಇಸ್ಕೊಂಡರೆ ಕೊಡಲ್ಲ. ಈಗ ಕೇಳಿದ್ರೆ ಅದು ತಪ್ಪು ಅಂದರೆ ಹೆಂಗಾಗತ್ತೆ? ಅವ್ರ ಕಷ್ಟಕ್ಕೆ ಎಲ್ಲರೂ ತಗೊಂಡಿರ್ತಾರೆ. ಫೈನಾನ್ಸ್ ವಿಚಾರದಲ್ಲೂ ಅಷ್ಟೇ, ಎಲ್ಲರೂ ಇವತ್ತು ಸಾಲ ಮಾಡ್ದಲೆ ಯಾವುದನ್ನು ಪಡೆಯೋಕ್ಕಾಗಲ್ಲ. ಒಂದು ಮೊಬೈಲ್ ಬೇಕು ಅಂದ್ರೂ ಸಾಲ ತಗೊಳ್ಳೇಬೇಕು. ಹಂಗಂತ ಕೇಳಿದ ತಕ್ಷಣ ತಪ್ಪು ಅಂತಲ್ಲ, ನಾವು ಕಟ್ತಾ ಹೋದಾಗ ಮಾತ್ರ ಅವರು ಬಂದು ಕೇಳೋದು. ಹಂಗೂ ಏನಾರ ಬೇರೆ ರೀತಿ ದಬ್ಬಾಳಿಕೆ ಮಾಡಿದರೆ ಅದನ್ನು ನೀವು ನಮಗೆ ತಿಳಿಸ್ಕೊಡಿ ಅಂತ ಫೈನಾನ್ಸ್ ವಿರುದ್ಧ ಯಾವ ರೀತಿ ನಾವು ಕ್ರಮ ತಗೊಳ್ಬೇಕು ಅದನ್ನು ನಾವು ತಗೋತೀವಿ. ಆಯಿತು, ಸಚಿವರಿಗೆ ನಾನು ಅದಕ್ಕೆ ಈಗ ನಮ್ಮ ಮೊನ್ನೆ ಪೋಸ್ಟಲ್ಲಿ ಹಾಕಿದ್ದು ಅಷ್ಟೇ. ಈಗ CMಗೆ ಎಲ್ಲರಿಗೂ ಒಂದು ಮಾಡಿ ಅಂತೇಳಿ ಮಾಡಿದ್ವಿ, ಅದು ಎಲ್ಲ ಕಡೆನೂ ಹೋಗ್ತಾ ಇದೆ. ನಮ್ಮೆಲ್ಲ ಆಟೋ ಚಾಲಕರು ಪ್ರತಿಯೊಬ್ಬರೂ ಒಂದೊಂದು ಲೈವ್ ಮಾಡುವ ಮುಖಾಂತರ, ಈ ರೀತಿ ರ್ಯಾಪಿಡೋನ ಅನ್ಇನ್ಸ್ಟಾಲ್ ಮಾಡುವ ಮುಖಾಂತರ ತಾವೆಲ್ಲರೂ ಸಪೋರ್ಟ್ ಮಾಡಿ. ಮತ್ತು ನಾನು ನಮ್ಮ ಸಂಘಟನೆ ಚಾಲಕರಿಗೆ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ದೀನಿ, ಬೇರೆ ಯಾರಾದರೂ ಹೋರಾಟಕ್ಕೆ ಕರೆದ್ರೆ ನನ್ನ ಕೇಳೋ ಅವಶ್ಯಕತೆ ಇಲ್ಲ. ನೀವು ಆಟೋ ಚಾಲಕರಾಗಿದ್ದೀರಾ, ನೀವು ನಮ್ಮ ಸಂಘಟನೆ ಮೆಂಬರ್ ಆಗಿದ್ದ ತಕ್ಷಣ ಇನ್ನೊಬ್ಬರು ಹೋರಾಟಕ್ಕೆ ಹೋಗಬಾರ್ದು ಅಂತ ನಾನು ಯಾವತ್ತೂ ಹೇಳಿಲ್ಲ. ಅದು ನಿಮಗೆ ಯಾರೇ ಒಬ್ಬರು ಒಬ್ಬ ಹೋರಾಟ ಮಾಡ್ತಿದ್ರು ಸಹ ನೀವು ಅಲ್ಲಿ ಹೋಗಿ ಹೋರಾಟಕ್ಕೆ ಪಾಲ್ಗೊಳ್ಳಿ. ನಾವ್ಯಾವತ್ತು ಅವ್ರ್ಯಾರೋ ಹೋರಾಟಕ್ಕೆ ಹೋದಾಗ ನೀವ್ಯಾಕೆ ಹೋಗಿಲ್ಲ ಅಂತೇಳಿ ದಯವಿಟ್ಟು ಆ ಕಲ್ಪನೆಯೂ ಸಹ ಇಲ್ಲ, ಆ ಥರ ಹೇಳೋದೂ ಇಲ್ಲ. ನಾವು ನಮಗಾಗಬೇಕಾಗಿರೋದು ಬೆಂಗಳೂರಿನಲ್ಲಿ ಆಟೋ ಚಾಲಕರು ಕಷ್ಟ ಬಿದ್ದು ದುಡಿಲಿಕ್ಕೆ ಅವಕಾಶ ಬೇಕು. ನಮಗೇನು ಸರ್ಕಾರದ ಕೋಟಿ ಕೋಟಿ ದುಡ್ಡು ಬೇಕಾಗಿಲ್ಲ, ಆಟೋ ಚಾಲಕರಿಗೆ ದುಡಿಲಿಕ್ಕೆ ಒಂದು ಅವಕಾಶ ಬೇಕು. ಅದು ನಮ್ಮೆಲ್ಲ ಸಂಘಟನೆ ಮುಖಾಂತರ ಅದು ಆದಷ್ಟು ಬೇಗ ಈ ರ್ಯಾಪಿಡೋನ ಬೆಂಗಳೂರಿಂದ ಖಾಲಿ ಮಾಡಿಸೋ ಕೆಲಸಕ್ಕೆ ತಾವೆಲ್ಲ ನಮ್ಮ ಆಟೋ ಚಾಲಕರು ಕೈ ಜೋಡಿಸ್ಬೇಕು. ಇದು ಆದಮೇಲೆ ಹೈಕೋರ್ಟ್ ತೀರ್ಪು ನೋಡಿಕೊಂಡು ಯಾವ ರೀತಿ ಹೋರಾಟ ಎಲ್ಲರೂ ಕೇಳ್ತಾ ಇದ್ರೆ ಒಂದು ಹೋರಾಟ, ಅದನ್ನು ನಾನು ಶರ್ಮಾ ಸರ್ ಹತ್ರ ಮಾತಾಡಿ ಯಾವ ರೀತಿ ಹೋರಾಟಕ್ಕೆ ಯಾವ ರೀತಿ ರೂಪುರೇಷ ಸಿದ್ಧಪಡಿಸ್ಬೇಕು, ಏನು ಮಾಡಬೇಕು ಅಂಥೇಳಿ ನಾನು ತಿಳಿಸ್ಕೊಡ್ತೀನಿ. ನಮ್ಮೆಲ್ಲ ಚಾಲಕರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಂದು ಒಳ್ಳೆ ಬಿಸ್ನೆಸ್ ಆಗಲಿ. ರ್ಯಾಪಿಡೋನ ಅನ್ಇನ್ಸ್ಟಾಲ್ ಮಾಡುವ ಮುಖಾಂತರ, Rapido ಆ್ಯಪ್ನ ಡಿಲೀಟ್ ಮಾಡುವ ಮುಖಾಂತರ ನಮ್ಮೆಲ್ಲ ಚಾಲಕರು, ಆಟೋ ಚಾಲಕರ ಜೀವನಕ್ಕೆ ಒಂದು ಕಪ್ಪು ಛಾಯೆ ತಂದಂಥ ಈ Rapido ಕಂಪ್ನಿನ ಬೆಂಗಳೂರಿಂದ ಓಡಿಸುವಂಥ ಕೆಲಸನ ತಾವೆಲ್ಲರೂ ಮಾಡಬೇಕು. ಮತ್ತು ಟ್ಯಾಕ್ಸಿಗೂ ಸಹ ಶುರುವಾಗಿದ್ದಾನೆ. ಟ್ಯಾಕ್ಸಿ ಚಾಲಕರಿಗೂ ನಾವು ಕೈ ಮುಗಿದು ಕೇಳ್ಕೊತೀವಿ, ಯಾರೂ ಈ Rapido ಕಂಪ್ನಿನ ದಯವಿಟ್ಟು ನಂಬಿ ಆ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೇಡಿ, ತಾವೆಲ್ಲರೂ ಡಿಲೀಟ್ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊತೀನಿ.